ನಮ್ಮ ರಾಜ್ಯದಲ್ಲಿ ರೈತರ ಜಮೀನುಗಳಿಗೆ ಒಬ್ಬರ ಜಮೀನಿನಿಂದ ಇನ್ನೊಬ್ಬರ ಜಮೀನಿಗೆ ಹೋಗಲು ದಾರಿ ಸಮಸ್ಯೆ ಬಹಳಷ್ಟು ಜನರಿಗೆ ಇದ್ದೇ ಇದೆ. ರಾಜ್ಯದ ನೂತನ ಸರ್ಕಾರವಾದ ಸಿಎಂ ಸಿದ್ದರಾಮಯ್ಯ ಸರ್ಕಾರದಿಂದ ಎಲ್ಲ ಜಮೀನುಗಳ ಮಾಲೀಕರಿಗೆ ಭಾರಿ ದೊಡ್ಡ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಜಮೀನಿಗೆ ಹೋಗಲು ರಸ್ತೆ, ದಾರಿ, ಕಾಲುದಾರಿಗಳಿಗೆ ಸಾಕಷ್ಟು ಜಗಳಗಳು ಆಗಿದ್ದು ಕೇಳಿದ್ದು ಸಾಕಷ್ಟು ಉದಾಹರಣೆಗಳು ಇವೆ. ಇನ್ನು ಸಣ್ಣ ಪುಟ್ಟ ಕಾರಣ ಜಮೀನಿನಿಂದ ಮೂಲಕ ಹೋಗಲು ಸಮಸ್ಯೆ ಆಗಿರುವ ಕಾರಣಕ್ಕೆ ಪೊಲೀಸ್ ಸ್ಟೇಷನ್ ಮತ್ತು ಕೋರ್ಟ್ ಮೆಟ್ಟಿಲು ಏರಿರುವವರನ್ನ ಈಗಾಗಲೇ ಸಾಕಷ್ಟು ಜನರನ್ನ ನೋಡಿದ್ದೇವೆ. ಇನ್ನು ಮುಂದೆ ಯಾರಾದರೂ ಕೂಡ ತಮ್ಮ ಜಮೀನುಗಳಿಗೆ ಹೋಗಲು ರಸ್ತೆ ಅಥವಾ ದಾರಿ ಸಮಸ್ಯೆ ಉಂಟಾಗಬಾರದು ಎನ್ನುವಂತಹ ಮಹತ್ವದ ಕ್ರಮ ತೆಗೆದುಕೊಂಡು ರಾಜ್ಯ ಸರ್ಕಾರವು ಎಲ್ಲ ರೈತರುಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದೆ. ರಾಜ್ಯದಲ್ಲಿ ಜಮೀನಿಗೆ ಹೋಗುವ ರಸ್ತೆ ಮತ್ತು ಕಾಲುದಾರಿ ಒಬ್ಬರ ಜಮೀನಿನಿಂದ ಇನ್ನೊಬ್ಬರ ಜಮೀನಿಗೆ ಹೋಗಲು ಮತ್ತು ಬರಲು ದಾರಿಯ ಸಮಸ್ಯೆ ಸಾಕಷ್ಟು ಪ್ರಕರಣಗಳು ಬೆಳಕಿಗೆ ಬರುತ್ತಿರುವ ಕಾರಣಕ್ಕಾಗಿ ರಾಜ್ಯದ ಸರ್ಕಾರವು ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ಳುವ ಮೂಲಕ ಎಲ್ಲ ಜಮೀನುಗಳ ಮಾಲೀಕರುಗಳಿಗೆ ಹೊಸ ರೂಲ್ಸ್ ಜಾರಿ ಮಾಡಿ ನಿಮ್ಮ ಜಮೀನುಗಳಿಗೆ ಹೋಗಲು ಬರಲು ರಸ್ತೆ, ದಾರಿ, ಕಾಲುದಾರಿ, ಬಂಡಿ ದಾರಿಗಾಗಿ ದೊಡ್ಡ ಕ್ರಮ ತೆಗೆದುಕೊಳ್ಳಲಾಗಿದೆ. ಬನ್ನಿ, ನೀವು ಕೂಡ ಜಮೀನು ಹೊಂದಿರುವವರು ಆಗಿದ್ರೆ ತಪ್ಪದೆ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ. ನಿಮಗೂ ಕೂಡ ಜಮೀನಿಗೆ ಹೋಗಲು ರಸ್ತೆ ಅಥವಾ ದಾರಿ ಅಥವಾ ಕಾಲು ದಾರಿಗಳ ಸಮಸ್ಯೆ ಇದ್ರೆ ಈ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. ಹಳ್ಳಿಗಳಲ್ಲಿ ರೈತರಿಗೆ ಇರುವಂತಹ ಸಮಸ್ಯೆಗಳಲ್ಲಿ ಕಾಲುದಾರಿ ಅಥವಾ ಬಂಡಿ ದಾರಿ ಸಮಸ್ಯೆ ಕೂಡ ಒಂದು. ತಮಗೆ ಜಮೀನಿಗೆ ಹೋಗಲು ಸುತ್ತಮುತ್ತಲೂ ಬೇರೆ ಖಾಸಗಿ ಜಮೀನುಗಳು ಇದ್ರೆ ಅದನ್ನು ದಾಟಿಕೊಂಡು ತಮ್ಮ ಜಮೀನಿಗೆ ಹೋಗಲು ದಾರಿ ಇಲ್ಲದೆಯೇ ರೈತರು ಪರದಾಡುವಂತಾಗಿದೆ. ಇದೇ ದಾರಿ ಜಗಳ ಕೋರ್ಟ್ ಮೆಟ್ಟಿಲೇರುತ್ತದೆ. ಇಂತಹ ವ್ಯಾಜ್ಯಗಳನ್ನ ಪರಿಹರಿಸಲು ಸರ್ಕಾರ ರೈತರಿಗೆ ಅನುಕೂಲವಾಗುವಂತೆ ಹೊಸ ಯೋಜನೆಯನ್ನ ರೂಪಿಸಿದೆ. ಈ ಮೂಲಕ ರೈತರು ತಮ್ಮ ಜಮೀನಿಗೆ ಹೋಗಲು ಕಾಲುದಾರಿ ಪಡೆದುಕೊಳ್ಳಲು ಸಾಧ್ಯವಿದೆ. ಈ ಹಿಂದೆ ರೈತರು ತಮ್ಮ ಜಮೀನಿಗೆ ಹೋಗಬೇಕಾದ್ರೆ ಕಾಲುದಾರಿ ಇಲ್ಲ ಎನ್ನುವಂತಹ ಕಾರಣಕ್ಕಾಗಿ ಸರ್ಕಾರಕ್ಕೆ ದೂರು ಸಲ್ಲಿಸಿ ಇದರ ಪ್ರಕ್ರಿಯೆ ಬಹಳ ವಿಸ್ತಾರವಾಗಿತ್ತು. ಸಾಮಾನ್ಯ ಜನರಿಗೆ ಈ ಕೆಲಸ ಮಾಡಲು ಸಾಧ್ಯವಿರಲಿಲ್ಲ. ಜಮೀನಿಗೆ ಸಂಬಂಧಪಟ್ಟ ವ್ಯಾಜ್ಯ ತಲೆದೂರಿದಾಗ ಡಿಡಿಎಲ್ಆರ್ ಕಚೇರಿಗೆ ಹೋಗಿ ದೂರು ಸಲ್ಲಿಸಬೇಕಿತ್ತು. ಅವರು ಅದನ್ನು ನೋಡಿ ನಂತರ ಕಾಲುದಾರಿ ಅಥವಾ ಬಂಡಿದಾರಿಯ ಅವಶ್ಯಕತೆಯ ಬಗ್ಗೆ ಪರಿಶೀಲನೆ ಮಾಡುತ್ತಿದ್ರು. ಆದರೆ ಇದಕ್ಕೆ ಸಾಕಷ್ಟು ಸಮಯ ಹಿಡಿಯುತ್ತದೆ. ಸಾಮಾನ್ಯ ರೈತರಿಗೆ ಈ ರೀತಿ ಸರ್ಕಾರ ಕಚೇರಿಗಳಿಗೆ ಅಲೆದಾಡಿಸಿ ಕೆಲಸ ಮಾಡಿಸಿಕೊಳ್ಳುವುದು ಅಷ್ಟು ಸುಲಭವಲ್ಲ. ಸ್ಥಳೀಯ ತಹಸೀಲ್ದಾರರಿಗೆ ದೂರು. ಆದರೆ ಈಗ ಕಾಲುದಾರಿ ಅಥವಾ ಬಂಡಿದಾರಿ ವ್ಯಾಜ್ಯವನ್ನು ಪರಿಹರಿಸಿಕೊಳ್ಳಲು ರೈತರಿಗೆ ಸುಲಭವಾಗಿ ಮಾರ್ಗವನ್ನು ಸೂಚಿಸಿದೆ. ಕಂದಾಯ ಇಲಾಖೆ ಇನ್ನು ಮುಂದೆ ಸ್ಥಳೀಯ ತಹಸೀಲ್ದಾರರ ಬಳಿ ದೂರು ಸಲ್ಲಿಸಿ ರೈತರಿಗೆ ತಿಳಿಸಿದೆ. ಭೂ ಕಂದಾಯ ಅಧಿನಿಯಮ ಕಾಯ್ದೆಯ ಪ್ರಕಾರ ಹೋಗಿ ಬರಲು ದಾರಿ ಬಿಟ್ಟು ಬಿಡಲಾಗುತ್ತದೆ. ಆದರೆ ಜಮೀನಿನ ನಕ್ಷೆಯಲ್ಲಿ ಕಾಲುದಾರಿ ಕಾಣಿಸುತ್ತಿದ್ದು ಅದನ್ನು ಈಗ ಖಾಸಗಿ ಜಮೀನುದಾರರು ಅಥವಾ ಬೇರೆ ಯಾವುದೇ ವ್ಯಕ್ತಿ ಒತ್ತುವರಿ ಮಾಡಿ ರೈತರ ಜಮೀನಿಗೆ ಹೋಗಲು ದಾರಿ ಇಲ್ಲದಂತೆ ಮಾಡಿದರೆ ಅಂತವರ ಬಗ್ಗೆ ತಹಸೀಲ್ದಾರರ ಕಚೇರಿಯಲ್ಲಿ ರೈತರು ದೂರು ಸಲ್ಲಿಸಬಹುದು ಹಾಗೂ ತಕ್ಷಣವೇ ಸಂಬಂಧಪಟ್ಟ ಅಧಿಕಾರಿಗಳು ರೈತರ ಸಮಸ್ಯೆಯನ್ನು ಪರಿಹರಿಸಿಕೊಡಲಿದ್ದಾರೆ.
ಈ ಬಗ್ಗೆ ಸರ್ಕಾರ ಸುತ್ತೋಲೆ ಹೊರಡಿಸಿದ್ದು, ನಕ್ಷೆಯಲ್ಲಿ ಇರುವ ದಾರಿ ಸ್ಥಳಗಳಲ್ಲಿ ಕಾಣಿಸದೇ ಇದ್ರೆ ಅದನ್ನ ಒತ್ತುವರಿ ಮಾಡಿಕೊಳ್ಳಲಾಗಿದೆ ಎಂದು ಅರ್ಥವಾಗುತ್ತದೆ ಹಾಗೂ ರೈತರಿಗೆ ಇದಕ್ಕೆ ಪರಿಹಾರ ಸೂಚಿಸಬೇಕು ಎಂದು ಅಧಿಕಾರಿಗಳಿಗೆ ತಿಳಿಸಲಾಗಿದೆ. The Indian Easement Act eighteen eighty ಟೂನ ಪ್ರಕಾರ ಯಾವುದೇ ಜಮೀನಿನ ಭೂ ಮಾಲೀಕ ತನ್ನ ಜಮೀನಿಗೆ ಪ್ರವೇಶಿಸಲು ಹಕ್ಕನ್ನ ಪಡೆದಿರ್ತಾನೆ ಹಾಗೂ ಅನ್ಯ ಬಹುಮಾಲೀಕರು ಇಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ. ಇನ್ನು ಮುಂದೆ ರೈತರು ತಮ್ಮ ಜಮೀನಿಗೆ ಹೋಗಲು ಕಾಲುದಾರಿ ನೀಡದೆ ಅವರ ಹಕ್ಕು ನಿರಾಕರಣೆ ಮಾಡಿದ್ರೆ ಅಂತವರ ಮೇಲೆ ತಹಸೀಲ್ದಾರರ ಕಚೇರಿಗೆ ಹೋಗಿ ದೂರನ್ನ ಸಲ್ಲಿಸಿ ಪರಿಹಾರವನ್ನ ಕಂಡುಕೊಳ್ಳಬಹುದು. ಆದರೆ ಇಲ್ಲಿ ಮುಖ್ಯವಾಗಿ ನೀವು ಗಮನಿಸಬೇಕಾದ ವಿಚಾರ ಏನು ಅಂದ್ರೆ, ನಕ್ಷೆಯಲ್ಲಿ ಅಥವಾ ಪಹಣಿಯಲ್ಲಿ ಕಾಲುದಾರಿ ಇದೆ ಎಂಬುದು ಕಂಡು ಬಂದ್ರೆ ಮಾತ್ರ ಸರ್ಕಾರದಿಂದ ಪರಿಹಾರ ಒದಗಿಸಲಾಗುವುದು. ಒಂದು ವೇಳೆ ಕಾಲುದಾರಿಯೇ ಇಲ್ಲ ಇಲ್ಲದೆ ಹೋದ್ರೆ ಅಂತಹ ಸಂದರ್ಭದಲ್ಲಿ ಸರ್ಕಾರ ಕಾಲುದಾರಿಯನ್ನ ಮಾಡಿಕೊಡೋದಿಲ್ಲ.